AKHADA ಬಿಗ್ ಫೈಟ್ಗೆ ಮತ್ತೆ ಸ್ವಾಗತ. ಸರ್, ಈಗ ಚುನಾವಣಾ ಆಯೋಗ ಸ್ವಾತಂತ್ರ್ಯ ಇದೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಅವರು ತಮ್ಮ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಏನು ನಿಮ್ಮ ಮನೆ ಕಾಂಗ್ರೆಸ್ ನಾಯಕರು ಏನು ಮನೆ ಪ್ರೋಗ್ರಾಮ ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳೋಕೆ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಮಾಡ್ಕೊಳ್ತಾರೆ. ಸರ್, ನಿಮ್ಮ ಸರ್ಕಾರದಲ್ಲೂ ಆಗಿದೆ, ಬೇರೆ ಬೇರೆ ಟೈಮಲ್ಲಿ ನಾವು ನೋಡಿದ್ದೇವೆ.
ನಮ್ಮ ಸರ್ಕಾರದಲ್ಲಿ ದಯವಿಟ್ಟು ತಪ್ಪು ಮಾತನ್ನು ಹೇಳಬೇಡಿ, ನಮ್ಮ ಸರ್ಕಾರದಲ್ಲಿ ಯಾವುದೂ ಆಗಿಲ್ಲ.
ಅಲ್ಲ, ನಾನು ಕೊಡ್ತೀನಿ ನಿಮಗೆ, ಕೊಡ್ತೀನಿ ನಿಮಗೆ.
ಅಲ್ಲ ಹೇಳ್ತೇನೆ ಕೇಳಿಸ್ಕೊಳ್ಳಿ.
ಓಕೆ.
ಸೊ ದಯವಿಟ್ಟು ನೋಡಿ, ನಾವು ಚುನಾವಣಾ ಆಯೋಗ ಏನು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಚುನಾವಣಾ ಆಯೋಗ 140 ಕೋಟಿ ಜನರ ಆಸ್ತಿ ಅದು.
ಅಲ್ಲ ಸರ್, ನೀವ್ಯಾಕೆ ಒತ್ತಡ ಹೇಳಕ್ ನೀವ್ಯಾರು?
ನಮ್ಮ ಒಂದ್ ನಿಮಿಷ
ಇವ ಹೀಗೆ ಮಾಡಬೇಕು, ಇಷ್ಟೇ ರಾಜ್ಯಗಳು ಮಾಡಬೇಕು, ಮುಂದ್ ವರ್ಷನೇ ಮಾಡಬೇಕು, ನೀವ್ಯಾಕೆ ಹೇಳ್ತೀರ ಅದನ್ನ?
ಒಂದ್ ನಿಮಿಷ ಕಾರಣ ಏನು ಕೇಳ್ತೀನಿ ಅಂತ ಹೇಳಿದ್ರೆ, ಸೇ ಫಾರ್ ಎಕ್ಸಾಂಪಲ್ ನೀವು ನೋಡಿದಿರಿ, ಕೆಲವು ಏನೋ ಕರ್ನಾಟಕ ಮತ್ತೆ ತಮಿಳುನಾಡು ಆಂಧ್ರ ಪ್ರದೇಶದ ಎಲೆಕ್ಷನ್ಗಳು ನಡೆದಾಗ, ಕರ್ನಾಟಕದಲ್ಲಿ ಎಲೆಕ್ಷನ್ ನಡೆದಾಗ ಅಲ್ಲಿಂದ ಬಸ್ಸುಗಳು ಬರೋದನ್ನು ನೋಡಿದ್ದೀರಿ.
ಚುನಾವಣಾ ಆಯೋಗ ಬಿಡಿ.
ಅದೇ ರೀತಿ ಬಿಹಾರದ ಎಲೆಕ್ಷನ್ ನಡೆದಾಗ ಇಲ್ಲಿಂದ ಅಲ್ಲಿ ಹೋಗಿರೋದು ನೋಡಿದ್ದೀರಿ, ಕರ್ನಾಟಕದ ಎಲೆಕ್ಷನ್ ಅಲ್ಲಿಂದ ಇಲ್ಲಿ ಬರೋದು ನೋಡಿದ್ದೀರಿ. ನೀವು ಎರಡೆರಡು ಕಡೆನೂ ನೀವು ಇಂಡೈರೆಕ್ಟ್ ಆಗಿ ಒಂದೇ ಬಾರಿ ಇಡೀ ದೇಶಾದ್ಯಂತ ನೀವು SIR ಮಾಡಿದಿದ್ರೆ ಒಂದು ಓಟು ಒಂದು ಒಬ್ಬನಿಗೆ ಒಂದೇ ಓಟು ಅಂತ ಇರ್ತಿತ್ತು. ಇವಾಗ ಏನ್ ಮಾಡ್ತಿದೆ ಚುನಾವಣಾ ಆಯೋಗ, ಇದನ್ನ ಒಂದು ಓಟಲ್ಲ ಮಲ್ಟಿಪಲ್ ರಾಜ್ಯಗಳಲ್ಲಿ ಏನು ಒಬ್ಬ ವೋಟರು ಮಲ್ಟಿಪಲ್ ರಾಜ್ಯದಲ್ಲಿ ವೋಟರ್ನ ಇಟ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ ಇವರು. ಯಾಕೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ, ಕರ್ನಾಟಕದಲ್ಲಿ ಮತ್ತೆ ಏನು ಬಿಹಾರಲ್ಲಿ ಬೇರೆ ಬೇರೆ ಟೈಮ್ SIR ನಡೆದಾಗ ಅಲ್ಲೇನ್ ಮಾಡ್ತಾರೆ ಅವರು, SIR ಅಲ್ಲಿ ಆಗೋಗಿರುತ್ತೆ, ಕರ್ನಾಟಕ ಚೆಕ್ ಮಾಡಿರೋದಿಲ್ಲ, ಅಲ್ಲಿ ರಿಜಿಸ್ಟರ್ ಮಾಡಿರ್ತಾನೆ, ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಇಲ್ಲೂ ವಾಸ ಇರ್ತಾನೆ. ಸೊ ಎರಡು ಕಡೆ ನೀವು ಕೊಟ್ಟಾಗ ಅದೇ ರೀತಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ, ಕರ್ನಾಟಕ ತಮಿಳುನಾಡು, ಕರ್ನಾಟಕ ಮತ್ತು ಕೇರಳ, ನಾವು ಹೋಗಿ ಅದೇ ರೀತಿ ಕರ್ನಾಟಕದವರು ಹೊರಗಡೆನೂ ಇದ್ದಾರೆ, ಅಲ್ಲಿ ಬಂದು ಇಲ್ಲಿ ಓಟ್ ಹಾಕೋದು, ಇಲ್ಲಿ ಬಂದು ಅಲ್ಲಿ ಓಟ್ ಹಾಕೋದು, ಈ ರೀತಿಯಾದಂಥ duplicate one citizen one vote ಅಂತ ಇದ್ದಂತಕ್ಕಂಥ ಒಂದು ಇದನ್ನ ನೀವು ಚುನಾವಣಾ ಆಯೋಗ ಯಾಕೆ ನೀವು ಯಾರಿಗೆ ಫೇವರ್ ಮಾಡಕ್ ಹೋಗ್ತಾ ಇದ್ದೀರಿ, ಯಾರನ್ನು ಎದುರ್ಸಕ್ ಪ್ರಯತ್ನ ಮಾಡ್ತಾ ಇದ್ದೀರಿ?
ಓಕೆ
ನೀವು SIR ಮಾಡೋದಾದ್ರೆ ಈಗ ನೀವು ಇಡೀ ದೇಶಾದ್ಯಂತ ನೀವು ಸೆನ್ಸಸ್ ಮಾಡೋ ತಾಕತ್ತಿದೆ ಅಂದ್ರೆ ಇಡೀ ದೇಶಾದ್ಯಂತ SIR ಮಾಡಿ ಮಾಡಿ ಒಂದೇ ಸರಿ ಮಾಡಿ.
ಓಕೆ, ಒಂದೇ ಟೈಮಲ್ಲಿ ಕರೆಕ್ಟು. ಬರ್ತೀನಿ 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 ರಘು ಸರ್, ಬರ್ತೀನಿ. ಬಿಜೆಪಿ ವಕ್ತಾರಾಗಿರುವಂತಹ ದಿಲೀಪ್ ಕುಣಗಲ್ ಅವ್ರ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ
ಸರ್, ಈಗ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ದಾರೆ, ಚುನಾವಣಾ ಆಯೋಗದವರು ಬಿಜೆಪಿಯ ಗುಲಾಮರು, ಏಜೆಂಟರ ತರ ವರ್ಕ್ ಮಾಡ್ತಿದ್ದಾರೆ, ಈಗ ಸೆನ್ಸೆಕ್ಸ್ ಮಾಡೋ ತರ ಒಂದೇ ಅವಧಿಯಲ್ಲಿ ಎಲ್ಲಾ ರಾಜ್ಯಗಳನ್ನು ಮಾಡ್ಬೋದಾಗಿತ್ತಲ್ಲ ಅಂತ ಹೇಳಿ, ಈಗ ಚುನಾವಣೆ ಬಂದಾಗ ಮಾತ್ರ ನೆನಪಾಗುತ್ತೆ ಅಂತಿದ್ದೆಲ್ಲ.
ಸರ್. ನೋಡಿ, SIR ಪ್ರಕ್ರಿಯೆ ಅಂತಕ್ಕಂಥದ್ದು ಪ್ರಾರಂಭ ಆಗಿರೋದು ಇತ್ತೀಚಿನ ದಿನಗಳಲ್ಲಿ. ಆ SIR ನ ವಿರೋಧಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಈಗ SIR ನ ಆಯಾ ರಾಜ್ಯಗಳಲ್ಲಿ ಚುನಾವಣೆ ಬಂದಾಗ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದೆ. ಕಳೆದ ಬಿಹಾರ ಚುನಾವಣೆಯಲ್ಲಿ ಮಾಡಿದ್ರು.
ಓಕೆ.
ಬಿಹಾರ ಚುನಾವಣೆಯಲ್ಲಿ ಸುಮಾರು 36 ಲಕ್ಷ ಜನ ಮೈಗ್ರೆಂಟ್ಸ್ ಸಿಕ್ಕಿದ್ರು. ಮೈಗ್ರೆಂಟ್ಸ್ ಅಂದ್ರೆ ಏನು? ವಲಸಿಗರು, ಹೊರಗಡೆಯಿಂದ ಬಂದಿರ್ತಕ್ಕಂಥವ್ರು. ಅದು ಅಕ್ರಮ ಬಾಂಗ್ಲಾದೇಶಿ ವಲಸಿಗರಾಗಿರ್ಬೋದು ಅಥವಾ ರೋಹಿಂಗ್ಯಾ ಮುಸಲ್ಮಾನರಾಗಿರ್ಬೋದು.
ಹ್ಮ್
ಸೊ ಅವರನ್ನ ಹೊರಗಾಕ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಕಾಂಗ್ರೆಸ್ ಯಾಕೆ ಇಷ್ಟೊಂದು ಈ ಅಕ್ರಮ ವಲಸಿಗರನ್ನ ಆಚೆ ಹಾಕಿದ್ರು, ಯಾಕೆ ಇಷ್ಟೊಂದು ಕಿರ್ಚಾಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅಂದ್ರೆ ಅಕ್ರಮ ವಲಸಿಗರು ಇವ್ರಿಗೆ ವೋಟರ್ಸಾ ಅದು ಗೊತ್ತಿಲ್ಲ ನಮ್ಗೆ. ಸೊ ಇವತ್ತು ಇದೇ ರೀತಿ ಇದು ಪಶ್ಚಿಮ ಬಂಗಾಳದಲ್ಲೂ ಸಹ SIR ಪ್ರಕ್ರಿಯೆಯನ್ನ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಸೊ SIR ಮಾಡ್ತಾ ಇದ್ದಾರೆ. ಮಾಡೋದ್ರಿಂದ ಸ್ವಲ್ಪ ಜನ 30 ಲಕ್ಷ ಆಗುತ್ತೋ 40 ಲಕ್ಷ ಜನ ಆಗ್ತದೋ ಅದು ಗೊತ್ತಿಲ್ಲ. ಅದು ಪ್ರಕ್ರಿಯೆಯನ್ನ ಕಂಪ್ಲೀಟ್ ಆಗಿ ಕ್ಲಿಯರ್ ಆದ್ಮೇಲೆ ಗೊತ್ತಾಗುತ್ತೆ.
ಹ್ಮ್
ಅಕ್ರಮ ವಲಸಿಗರನ್ನ ಆಚೆ ಹಾಕ್ಬೇಕು ಅಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವಾಗ ಈ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಾರೋ ಪ್ರಭು ಸರ್, ನೀವು ದಯಮಾಡಿ ಗಮನಿಸ್ಬೇಕು, ನೈಡಾ ಮತ್ತೆ ಮುರ್ಷಿದಾಬಾದ್, ಮಾಲ್ಡಾ, ಕೊಚ್ ಬೆಹಾನ್ ಮತ್ತೆ ಹಕೀಂಪುರ ಠಾಣೆಗಳಲ್ಲಿ ವಲಸಿಗರು ಪಶ್ಚಿಮ ಬಂಗಾಳದಿಂದ ಬಾಂಗ್ಲಾದೇಶಕ್ಕೆ ಹೋಗ್ತಕ್ಕಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಓಕೆ.
ಒಂದು ವಾರದಲ್ಲಿ ಅಕ್ಕಿಪುರ ಸ್ಟೇಷನ್ ಒಂದೇ ಠಾಣೆಯಲ್ಲಿ ಸುಮಾರು 1,500ದಿಂದ 2,000 ಜನ ಒಂದು ವಾರದಲ್ಲಿ ಆಚೆ ಹೋಗ್ತಾ ಇದ್ದಾರೆ. ಅವ್ರು ಕೇಳ್ತಾ ಇರೋದಿಷ್ಟೇ, ಇಲ್ಲಿ SIR ಪ್ರಕ್ರಿಯೆ ಆಗ್ತಾ ಇದೆ, ದಾಖಲಾತಿಗಳನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. SIR ಅಂತಂದ್ರೆ ಸುಮ್ನೆ ಮಾಡೋದಿಲ್ಲ. ದಯಮಾಡಿ ನಮ್ಮ ಸ್ನೇಹಿತರಾದಂತ ಕಾಂಗ್ರೆಸ್ ವಕ್ತಾರರು ಅರ್ಥ ಮಾಡ್ಕೊಬೇಕು. SIR ಅಂತಕ್ಕಂಥದ್ದು ಸಂಪೂರ್ಣವಾಗಿ ಅವರ ಡಾಕ್ಯುಮೆಂಟೇಶನ್ ಅನ್ನ ಚೆಕ್ ಮಾಡಲಾಗತ್ತೆ. ಅಂದ್ರೆ ಅವ್ರು ಎಲ್ಲಿ ಹುಟ್ಟಿದ್ರು, ಎಲ್ಲಿ ಬೆಳೆದ್ರು, ಎಲ್ಲಿಂದ ಬಂದ್ರು, ಅವರ ಪೌರತ್ವವೇನು ಅಂತ ಹೇಳಿ.
ಸರ್, ಈಗ SIR ಏನಿದೆ ಇದು ಏನು CAA ಬಂದಿತ್ತಲ್ಲ, CAA ಕಾಯ್ದೆ ಇದೆ ಅಲ್ವಾ, ಅದ್ರ ಮುಂದುವರೆದ ಭಾಗ ಅಂತ ಹೇಳ್ತಾ ಇದ್ದಾರೆ NRC ಇದು.
ಯಾಕೆ ಈ ಪಶ್ಚಿಮ ಬಂಗಾಳದಲ್ಲಿ ಸರ್ ನೋಡಿ, CAA ಬಂದಗಳು ಸಹ ಪಶ್ಚಿಮ ಬಂಗಾಳದಲ್ಲಿ ಇದೇ ಮಮತಾ ಬ್ಯಾನರ್ಜಿ ಅವರು ಇದನ್ನ ವಿರೋಧಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು.
ಹ್ಮ್
ಅವ್ರು ಹೇಳಿದ್ರು, ಯಾರ್ಯಾರು ಈ ರಾಜ್ಯದಲ್ಲಿ ಇದ್ದಾರೋ ಅವರೆಲ್ಲರೂ ಸಹ ಭಾರತೀಯರೇ ಅಂತಲೇ ಹೇಳಿದ್ರು. ಅಂದ್ರೆ ಈ ದೇಶದ ಪೌರತ್ವ ವಿರುದ್ಧವಾದ ಮಾತುಗಳನ್ನ ಇದೇ ಮಮತಾ ಬ್ಯಾನರ್ಜಿ ಅವರು ಮಾತಾಡಿದ್ರು.
ಹ್ಮ್
CAA ಪೌರತ್ವವನ್ನ ಕೊಡ್ತಕ್ಕಂಥದ್ದು, ಸಿಟಿಜನ್ ಅಮೆಂಡ್ಮೆಂಟ್ ಆಕ್ಟ್ ಅಥವಾ ಬಿಲ್ ಅಂತಕ್ಕಂಥದ್ದು ಪೌರತ್ವವನ್ನ ಕೊಡ್ತಕ್ಕಂಥದ್ದು.
ಹ್ಮ್
SIR ಅಂತಕ್ಕಂಥದ್ದು ಈ ದೇಶದಲ್ಲಿ ಅಕ್ರಮವಾಗಿ ವಲಸಿಗಿರ್ತಕ್ಕಂಥವ್ರು ಅಥವಾ ಬೇರೆ ರಾಜ್ಯದಿಂದ ಬಂದು ಆ ರಾಜ್ಯದಲ್ಲಿ ಇರ್ತಕ್ಕಂಥ ಹೊರಗಾಕ್ತಕ್ಕಂಥ ಕೆಲಸ, ಸ್ಪೆಷಲ್ ಇಂಟೆನ್ಸಿವ್ ಇದೇನ್ ಮಾಡ್ತಾ ಇದಾರೋ ಇದು.
ಹ್ಮ್
ಆದ್ರೆ ಇವತ್ತು ಮಮತಾ ಬ್ಯಾನರ್ಜಿ ಅವರು CAA ವಿರುದ್ಧವಾಗೂ ಸಹ ಹೋರಾಟ ಮಾಡಿದ್ರು. ಅಂದ್ರೆ ಈ ದೇಶದಲ್ಲಿ ಬೇರೆ ರಾಜ್ಯದವ್ರನ್ನಾಗಿರ್ಬ ದೇಶದವ್ರನ್ನ ತೆಗೆದುಕೊಂಡ್ಬಂದು ಪೌರತ್ವ ಕೊಡ್ತಕ್ಕಂಥ ಕೆಲಸವನ್ನ ಇವ್ರು ಮಾಡ್ತಿದ್ರ.
ಹ್ಮ್
ಅಂದ್ರೆ ಈ CAA ವಿರುದ್ಧವಾಗಿ ಮಾಡ್ಬೇಕು ಅಂತ ಹೇಳಿ ಹೊರಟಂತ ಮಮತಾ ಬ್ಯಾನರ್ಜಿ ಅವರು.
ಹ್ಮ್
ಮತ್ತೆ ಇವತ್ತು SIR ವಿರುದ್ಧವಾಗಿ ನಿಂತಿರ್ತಕ್ಕಂಥ ಮಮತಾ ಬ್ಯಾನರ್ಜಿ ಅವರು.
ಹ್ಮ್.
ಸರ್, ಇವ್ರು ಯಾಕೆ ಮಮತಾ ಬ್ಯಾನರ್ಜಿ ಅವರಾಗಿರ್ಬೋದು ಅಥವಾ ಕಾಂಗ್ರೆಸ್ನವರಾಗಿರ್ಬೋದು SIR ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ? SIR ಇಷ್ಟೇ.